ಇಂದಿನ ಸುದ್ದಿಯ ಪ್ರಾಯೋಜಕರು ಸ್ಮೈಲ್ ಮದರ್ ಮೀಟ್.
ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಪಿಗ್ಮಿ ಹಣಕ್ಕಾಗಿ ಮಹಿಳೆಯ ಕತ್ತು ಹಿಸುಕಿ ಕೊಲೆಮಾಡಿರುವ ನರಹಂತಕರು. ಅರಣ್ಯ ಇಲಾಖೆಯ ಕಾರ್ಯಾಚರಣೆಯಲ್ಲಿ ಸಿಕ್ಕಿಬಿದ್ದ ಕಾಡುಗಳ್ಳ ಅನಿಲ್ ಗೌಡ. ವ್ಯಂಗ್ಯ ಚಿತ್ರಕಾರ ಬೊಮ್ನಳ್ಳಿಯವರಿಗೆ ಹವ್ಯಕ ಸಾಧಕ ರತ್ನ ಪ್ರಶಸ್ತಿ. ಉಪನ್ಯಾಸಕರ ಮೇಲೆ ಹಲ್ಲೆ ನಡೆಸಿದ ವಿದ್ಯಾರ್ಥಿ ಹಾಗೂ ಆತನ ಪಾಲಕರನ್ನು ಬಂಧಿಸುವಂತೆ ಆಗ್ರಹಿಸಿ ಸರ್ಕಾರಕ್ಕೆ ಮನವಿ. ಮನುಷ್ಯನ ಅಜ್ಞಾನದ ಕತ್ತಲೆ ಓಡಿಸಲು ಸುಜ್ಞಾನದ ಬೆಳಕು ಬೇಕು. ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ. ಸಮಾಜ ಸೇವಕಿ ಸುಯೋಗಾಶ್ರಯ ವೃದ್ಧಾಶ್ರಮದ ಲತಿಕಾ ಭಟ್ ಇವರಿಗೆ ಹವ್ಯಕ ಸ್ಫೂರ್ತಿರತ್ನ ಪ್ರಶಸ್ತಿ. ಅಯ್ಯಪ್ಪನ ಸನ್ನಿಧಿಯಲ್ಲಿ ದಾಖಲೆ ಸಂಖ್ಯೆಯಲ್ಲಿ ಅನ್ನಪ್ರಸಾದ ಸ್ವೀಕರಿಸಿದ ಅಯ್ಯಪ್ಪ ಸ್ವಾಮಿ ಭಕ್ತರು.
ಪಿಗ್ಮಿ ಹಣಕ್ಕಾಗಿ ಮಹಿಳೆಯನ್ನು ಕೊಲೆಗೈದು ಸುಮಾರು 5ರಿಂದ 6 ಸಾವಿರ ರೂಪಾಯಿ ಕದ್ದು ಪರಾರಿಯಾಗಿರುವ ಘಟನೆ ಸಿದ್ದಾಪುರದ ನಗರವನ್ನೇ ಒಮ್ಮೆ ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಸಿದ್ದಾಪುರದ ವಿನಾಯಕ ಸೌಹಾರ್ದ ಸೊಸೈಟಿಯ ಪಿಗ್ಮಿ ಕಲೆಕ್ಟರ್ ಆಗಿರುವ ಗೀತಾ ಪ್ರಭಾಕರ್ ಹುಂಡೆ ಕೊಲೆಯಾದ ಮಹಿಳೆಯಾಗಿದ್ದಾಳೆ. ರಾತ್ರಿ ಮನೆಯಲ್ಲಿ ಮಲಗಿದ್ದ ಸಂದರ್ಭದಲ್ಲಿ ಮನೆಯ ಹಂಚು ತೆಗೆದು ಒಳಗೆ ನುಗ್ಗಿರುವ ಕೊಲೆ ಹಂತಕರು ಮಹಿಳೆಯ ಕತ್ತನ್ನು ಹಿಸುಕಿ ಕೊಲೆ ಮಾಡಿ ಹಣ ದೋಚಿದ್ದಾರೆ. ಈ ಘಟನೆ ಸೊರಬ ರಸ್ತೆಯ ಬಸವನಗಲ್ಲಿಯಲ್ಲಿ ನಡೆದಿದೆ. ಸ್ಥಳಕ್ಕೆ ಹೆಚ್ಚುವರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಜಗದೀಶ್ ಎಂ, ಸಿಪಿಐ ಜೆಸಿ ಸೀತಾರಾಮ್ ಹಾಗೂ ಪಿಎಸ್ಐ ಅನಿಲ್ ಬಿಎಂ ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಶ್ವಾನದಳದಿಂದ ತನಿಖೆಯನ್ನು ಚುರುಕುಗೊಳಿಸಲಾಗಿದೆ. ಆರೋಪಿ ಸಮೇತವಾಗಿ 13 ಜಾತಿಯ ಸಾಗವಾನಿ ಮರದ ತುಂಡು ಹಾಗೂ ಜಲವು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಿರ್ಸಿ ತಾಲೂಕಿನ ಮರುಗುಂಡಿ ಗ್ರಾಮದ ಹಳ್ಳಿಕೊಪ್ಪದ ಅನಿಲ್ ಗುತ್ಯಪ್ಪ ಗೌಡ ಬಂಧಿತ ಆರೋಪಿಯಾಗಿದ್ದು, ಈತ ಮರುಗುಂಡಿ ಅರಣ್ಯ ಪ್ರದೇಶದಲ್ಲಿ ಮರಗಳ್ಳತನ ನಡೆಸಿದ್ದನು. ಸಿರ್ಸಿ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಡಾಕ್ಟರ್ ಅಜ್ಜಯ್ಯ ಮತ್ತು ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಎಸ್ ನಿಂಗಾಣಿಯವರ ಮಾರ್ಗದರ್ಶನ ಹಾಗೂ ಬನವಾಸಿ ವಲಯ ಅರಣ್ಯಾಧಿಕಾರಿ ಶ್ರೀಮತಿ ಭವ್ಯ ನಾಯ್ಕ್ ವಲಯ ಇವರ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಉಪವಲಯ ಅರಣ್ಯಾಧಿಕಾರಿಗಳಾದ ರವೀಂದ್ರ ಕರ್ನಲ್, ಶ್ರೀಮತಿ ಯಶೋಧ ನಾಯ್ಕ್, ಮಾಲ್ತೇಶ್ ವಿಬಾರ್ಕಿ, ಗಸ್ತು ಅರಣ್ಯ ಪಾಲಕರಾದ ಈರಣ್ಣ ಅಕ್ಕೂರ್, ದಯಾನಂದ್ ಬೋರ್ಕರ್ ಹಾಗೂ ಅರಣ್ಯ ವೀಕ್ಷಕರಾದ ನರಸಿಂಹ ನಾಯ್ಕ್, ರಮೇಶ್ ನಾಯ್ಕ್, ಸುಭಾಷ್ ನಾಯ್ಕ್, ನಾರಾಯಣ್ ನಾಯ್ಕ್, ವಾಹನ ಚಾಲಕರಾದ ಪರಶುರಾಮ್ ನಾಯ್ಕ್ ಮತ್ತು ಮಂಜುನಾಥ್ ನಾಯ್ಕ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಮಗು ಎಂಬುದು ಭಾವಪೂರ್ಣ ಜೀವನದ ಆರಂಭದ ಹಂತವನ್ನು ಪ್ರತಿನಿಧಿಸುವ ಅಸಹಜ ಮತ್ತು ಪವಿತ್ರ ರೂಪ. ಇದು ಕೇವಲ ದೇಹದ ಬೆಳವಣಿಗೆಯ ಹಂತವಲ್ಲ, ಭಾವನೆ, ಆಕಾಂಕ್ಷೆ, ನಿರೀಕ್ಷೆಗಳ ಕನಸುಗಳೊಂದಿಗೆ ತುಂಬಿದ ಜೀವನದ ಆರಂಭ. ಮಗು ಶುದ್ಧತೆ, ನಿರ್ಲಿಪ್ತತೆ ಮತ್ತು ನಿಸ್ವಾರ್ಥ ಪ್ರೀತಿಯ ಚಿಹ್ನೆ. ಮಗು ಎಂದರೆ ದೇವರ ನವಿರಾದ ವರ. ಅದನ್ನು ಸೂಕ್ಷ್ಮವಾಗಿ ಪೋಷಿಸಿದರೆ ಅದು ನಮ್ಮ ಭವಿಷ್ಯವನ್ನು ಸಮೃದ್ಧಗೊಳಿಸುತ್ತದೆ. ಮಕ್ಕಳ ಬೆಳೆಸುವಲ್ಲಿ ತಾಯಿಯ ಪಾತ್ರ ಅತ್ಯಂತ ಪ್ರಮುಖವಾಗಿದೆ. ತಾಯಿ ಮಕ್ಕಳಿಗೆ ಸಂಸ್ಕಾರ, ಮಾನವೀಯತೆ ಮತ್ತು ಜ್ಞಾನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾರೆ. ತಾಯಿಯ ಸಹನೆ, ಧೈರ್ಯ ಮತ್ತು ಪ್ರೀತಿ ಮಕ್ಕಳಿಗೆ ಜೀವನದಲ್ಲಿ ಹೇಗೆ ಮುನ್ನಡೆಯಬೇಕೆಂಬುದಕ್ಕೆ ಮಾದರಿಯಾಗುತ್ತದೆ. ತಾಯಿಯ ಪ್ರೀತಿ ಮತ್ತು ಪೋಷಣೆ ಮಾತ್ರವಲ್ಲ, ಅವರಿಂದ ದೊರೆಯುವ ಮಾರ್ಗದರ್ಶನವು ಮಕ್ಕಳ ಜೀವನದ ಆಧಾರವಾಗುತ್ತದೆ. ಹೀಗಾಗಿ ತಾಯಿಯ ಪಾತ್ರವನ್ನು ಎಲ್ಲ ಪ್ರಕಾರದಲ್ಲಿಯೂ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಇವೆಲ್ಲವುಗಳ ಜ್ಞಾನವನ್ನು ನೀಡುವ ಸಲುವಾಗಿ ಪ್ರಪಾತ್ ಎಜುಕೇಷನ್ ಟ್ರಸ್ಟ್ ಹಾಗೂ ಪ್ರೇಯರ್ ಅಂಡ್ ಕಿಡ್ಸ್ ಇವರ ಸಹಯೋಗದೊಂದಿಗೆ ಸ್ಮೈಲ್ ಮದರ್ ಮೀಟ್ಸ್ ಒಂದು ದಿನದ ಪೋಷಕರ ಕಾರ್ಯಾಗಾರವನ್ನು ದಿನಾಂಕ 5/1/2025ನೇ ಭಾನುವಾರ ಬೆಳಗ್ಗೆ 9:30ರಿಂದ ಸಂಜೆ 5ರವರೆಗೆ ಸಿರಸಿಯ BR Ambedkar ಭವನದಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಾಗಾರವನ್ನು ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಚೇತನ್ ಸಂಪ್ರದಾಯ ಅವರಿಂದ ನೀಡಲಾಗುವುದು. ಈ ಕಾರ್ಯಾಗಾರದಲ್ಲಿ ಮಗು ಎಂದರೇನು, ಮಕ್ಕಳ ಬೆಳವಣಿಗೆಯಲ್ಲಿ ಹಾಗೂ ಅವರ ಆಸಕ್ತಿ ಕ್ಷೇತ್ರವನ್ನು ಗುರುತಿಸಿಕೊಳ್ಳುವಲ್ಲಿ ಪೋಷಕರ ಪಾತ್ರ, ಮಕ್ಕಳು ಕಲಿಕೆಯಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು, ಮಕ್ಕಳ ಮತ್ತು ಪೋಷಕರ ಆಲೋಚನೆ ವಿಧಾನದ ವ್ಯತ್ಯಾಸ, ಟಿವಿ, ಮೊಬೈಲ್ಗಳಿಂದ ಮಕ್ಕಳನ್ನು ಹೊರತರುವ 9 ಪದ್ಧತಿ, ಮಗುವಿನ ಯಶಸ್ಸಿನಲ್ಲಿ ತಾಯಿಯ ಮಹತ್ವದ ಪಾತ್ರ ವಹಿಸುವಂತೆ ಸಬಲೀಕರಣಗೊಳಿಸುವ ಕಾರ್ಯಕ್ರಮ. ಬನ್ನಿ, ತಾಯಿತನದ ಸಂತಸವನ್ನು ಬೆಳೆಸಿಕೊಳ್ಳೋಣ. ನಿಮ್ಮ ಹೆಸರನ್ನು ನೋಂದಾಯಿಸಲು ಕೊನೆಯ ದಿನಾಂಕ 3/1/2025. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8792320761.
ತೃತೀಯ ವಿಶ್ವ ಹವ್ಯಕ ಸಮ್ಮೇಳನವು ಬೆಂಗಳೂರು ಅರಮನೆ ಮೈದಾನದಲ್ಲಿ ಡಿಸೆಂಬರ್ 27ರಿಂದ 29ರ ತನಕ ನಡೆಯಲಿದ್ದು, ಈ ಸಂದರ್ಭದಲ್ಲಿ ಸಮಾಜದ ಸಾಧಕರಿಗೆ ನೀಡಲಾಗುವ ಹವ್ಯಕ ಸಾಧಕ ರತ್ನ ಪ್ರಶಸ್ತಿಗೆ ವ್ಯಂಗ್ಯಚಿತ್ರ ವಿಭಾಗದಿಂದ ವ್ಯಂಗ್ಯಚಿತ್ರಕಾರ ಸಿರಸಿ ಜಿಎಂ ಬೊಮ್ಮನಳ್ಳಿ ಅವರನ್ನು ಆಯ್ಕೆ ಮಾಡಲಾಗಿದೆ. ವ್ಯಂಗ್ಯಚಿತ್ರ ಕೃಷಿಯನ್ನು ನಿರಂತರವಾಗಿ ಮಾಡುತ್ತಾ ಮಕ್ಕಳಿಗೆ ಸೊನ್ನೆ ಚಿತ್ರ ಎನ್ನುವ ಸರಳ ಚಿತ್ರಕಲಿಕೆಯ ಪಾಠವನ್ನು ಮಾಡುತ್ತಾ ಬಂದಿರುವ ಜಿಎಂ ಬೊಮ್ಮನಳ್ಳಿಯವರು ಕಳೆದ 30 ವರ್ಷಗಳಿಂದ ರಾಜ್ಯದ ವಿವಿಧ ಪತ್ರಿಕೆಗಳಿಗೆ ವ್ಯಂಗ್ಯಚಿತ್ರ ಮತ್ತು ನುಡಿಚಿತ್ರ ಬರಹಗಳನ್ನು ಬರೆದುಕೊಂಡು ಬಂದಿದ್ದಾರೆ. ಈಗಾಗಲೇ ಇವರ 25,000ಕ್ಕೂ ಹೆಚ್ಚು ವ್ಯಂಗ್ಯಚಿತ್ರಗಳು ಪತ್ರಿಕೆಗಳಲ್ಲಿ ಪ್ರಕಟವಾಗಿದ್ದು, ಹಳ್ಳಿಯಲ್ಲಿದ್ದುಕೊಂಡು ಮಾಡಿರುವ ಈ ಸಾಧನೆ ಗಮನಾರ್ಹವಾಗಿದೆ. ಸಾಗರದ ಪ್ರಥಮ ದರ್ಜೆ ಕಾಲೇಜಿನ ಇತಿಹಾಸ ಉಪನ್ಯಾಸಕ ರಾಜು ಇವರ ಮೇಲೆ ಹಲ್ಲೆ ನಡೆಸಿದ ವಿದ್ಯಾರ್ಥಿ ಮತ್ತು ಅವನ ಪಾಲಕರ ಮೇಲೆ ಕಾನೂನು ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿ ಸಿದ್ದಾಪುರ ಬಿಎಸ್ಎಸ್ಡಿಪಿ ತಾಲೂಕು ಅಧ್ಯಕ್ಷ ವಿನಾಯಕ್ ಆರ್ ನಾಯ್ಕ್ ನೇತೃತ್ವದಲ್ಲಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ತಹಸೀಲ್ದಾರ್ ಮುಖಾಂತರ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಏನಂದ್ರೆ, ಸಾಗರದ ಡಿಗ್ರಿ ಕಾಲೇಜಿನ ಉಪನ್ಯಾಸಕರಾದ ಶ್ರೀಯುತ ರಾಜು ಅವರ ಮೇಲೆ ಅವರ ವಿದ್ಯಾರ್ಥಿ ಹಾಗೂ ಅವರ ಪಾಲಕರು, ಅವರ ತಂದೆಯವರು ಹಲ್ಲೆ ಮಾಡಿರ್ತಾರೆ. ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ ಮಾಡಿರ್ತಾರೆ. ಇದುವರೆಗೂ ಕೂಡ ಅವ್ರ ಮೇಲೆ ಯಾವುದೇ ರೀತಿಯ ಕ್ರಮ ಆಗಿಲ್ಲ. ಹಾಗಾಗಿ ನಾನು ಶ್ರೀಯುತ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಕ್ಷೇತ್ರದ ಶಾಸಕರಾದಂತಹ ಶ್ರೀಯುತ ಬೇಳೂರು ಸಾಹೇಬರಲ್ಲೂ ಕೂಡ ನಾನು ವಿನಂತಿ ಮಾಡ್ತೇನೆ. ಆ ವಿದ್ಯಾರ್ಥಿ ಮತ್ತೆ ಅವರ ತಂದೆಯವರ ಮೇಲೆ ಶೀಘ್ರವಾಗಿ ಕಾನೂನು ಕ್ರಮ ಜರುಗಿಸಿ ಅವರನ್ನ ಬಂಧಿಸಬೇಕು ಅಂತೇಳಿ ಆಗ್ರಹಪಡಿಸ್ತಾನೆ. ಕಾರಣ ಇಷ್ಟೇ, ಇವತ್ತು ಸಣ್ಣ ಪುಟ್ಟ ವಿಷಯಕ್ಕೆ ಉಪನ್ಯಾಸಕರ ಮೇಲೆ, ಶಿಕ್ಷಕರ ಮೇಲೆ ಹಲ್ಲೆ ಮಾಡುವಂಥದ್ದು ಬಹಳ ಖಂಡನೀಯ. ಇದ್ರ ಮುಖಾಂತರ ಏನಾಗುತ್ತೆ ಮುಂದೆ ಅಂತಂದ್ರೆ ಶಿಕ್ಷಣ ಮೇಲೆ ಬಹಳ ಪ್ರಭಾವ ಬೀರುತ್ತೆ. ಇದು ಮುಂದೆ ಉತ್ತಮವಾದ ಶಿಕ್ಷಣ ಕೊಡ್ಲಿಕ್ಕೂ ಕೂಡ ಶಿಕ್ಷಕರು ಹಿಂಜರಿತಾರೆ. ಹಾಗಾಗಿ ಇನ್ನು ಮುಂದೆ ಈ ರೀತಿಯ
ಘಟನೆಗಳು.
ದೌರ್ಜನ್ಯಗಳು ಎಲ್ಲೂ ಕೂಡ ಆಗಬಾರ್ದು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೆ ಉನ್ನತ ಶಿಕ್ಷಣ ಸಚಿವರು ಹಾಗೂ ಮಾನ್ಯ ಪ್ರೌಢ ಮತ್ತು ಪ್ರಾಥಮಿಕ ಶಿಕ್ಷಣ ಸಚಿವರಲ್ಲಿ ಕೂಡ ಈ ಮೂಲಕ ವಿನಂತಿಸ್ತಿದ್ದೇನೆ.
ಫೋಟೋ ತಗೊಂಡ್ಯಾ?
ಹಾಂ ಸರ್.
ಸಿದ್ದಾಪುರ ತಾಲೂಕಿನ ಅವರಗೊಪ್ಪದ ಶ್ರೀ ಮಾರಿಕಾಂಬಾ ದೇವಸ್ಥಾನದ ನೂತನ ಕಟ್ಟಡ ಪುನರ್ ಪ್ರತಿಷ್ಠಾಪನಾ ಮಹೋತ್ಸವದ ಧರ್ಮಸಭೆಯಲ್ಲಿ ಸುಕ್ಷೇತ್ರ ದಿಗ್ವಿಜಯ್ ಮತ್ತು ತಪೋಕ್ಷೇತ್ರ ಕಂಡೇನಂದಿನಹಳ್ಳಿಯ ಶ್ರೀ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಪಾಲ್ಗೊಂಡು ಆಶೀರ್ವಚನ ನೀಡಿದರು.
ಅಜ್ಞಾನ ಅಂತ ರು ಅಂದ್ರೆ ಆತನ ಆ ಅಜ್ಞಾನವನ್ನ ಕಳೆಯುವ ಆತನಿಗೆ ಗುರು ಅಂತ ಕರ್ಕೊಂಡು ಬಂದ್ರು. ಆ ಗುರುವಿನ ಸಾನ್ನಿಧ್ಯದಲ್ಲಿ ಇವತ್ತು ಈ ಎಲ್ಲ ಕಾರ್ಯಗಳಿಗೆ ಪೂರ್ಣತೆಯನ್ನು ಕೊಡುವಂತ ಕೆಲಸ, ಇಲ್ಲಿ ನಡೆಯುವಂತ ಎಲ್ಲ ಕಾರ್ಯಗಳು ಯಶಸ್ವಿಯಾಗಲಿ ಅಂತ ಹೇಳಿ ಆಶೀರ್ವಾದ ಮಾಡಲಿಕ್ಕೆ ಗುರುವಿನ ಸಾನ್ನಿಧ್ಯ ಬಹಳ ಅವಶ್ಯಕತೆವಾಗಿರ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಇವತ್ತು
ಸಿರ್ಸಿ ತಾಲೂಕಿನ ಅಬ್ರಿಮನೆಯಲ್ಲಿ ಅನಾಥ ವೃದ್ಧರ ಪಾಲಿಗೆ ದೇವತೆ ರೂಪದಲ್ಲಿ ಕೆಲಸ ಮಾಡುತ್ತಿರುವ ಲತಿಕಾ ಭಟ್ ಅಬ್ರಿಮನೆಯವರ ಅವಿಚ್ಛಿನ್ನವಾದ ಸಮಾಜ ಸೇವೆಯನ್ನು ಗುರುತಿಸಿ ಅಖಿಲ ಹವ್ಯಕ ಮಹಾಸಭಾ ನೀಡುವ ಹವ್ಯಕ ಸ್ಫೂರ್ತಿ ರತ್ನ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಪ್ರಶಸ್ತಿ ಪ್ರದಾನ ಸಮಾರಂಭವು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಡಿಸೆಂಬರ್ 27ರಂದು ನಡೆಯಲಿದೆ. ಲತಿಕಾ ಭಟ್ ಅವರು ಕಳೆದ 12 ವರ್ಷಗಳಿಂದ ಸುಯೋಗಾಶ್ರಯ ವೃದ್ಧಾಶ್ರಮ ನಡೆಸುತ್ತಿದ್ದಾರೆ. ಇವರ ವೃದ್ಧಾಶ್ರಮದಲ್ಲಿ 54 ವೃದ್ಧರು ತಮ್ಮ ಕೊನೆಕಾಲದ ಬದುಕನ್ನು ಸಂತೋಷದಿಂದ ಕಟ್ಟಿಕೊಂಡಿದ್ದಾರೆ. ಇವರ ವೃದ್ಧಾಶ್ರಮದಲ್ಲಿ ಸ್ಥಳೀಯರು ಸೇರಿದಂತೆ ಕರ್ನಾಟಕ, ಗೋವಾ, ಮಹಾರಾಷ್ಟ್ರ, ಕೇರಳ, ತೆಲಂಗಾಣದಿಂದಲೂ ಅನಾಥ ವೃದ್ಧರು ಬಂದು ಜೀವನ ಸಾಗಿಸುತ್ತಿರುವುದು ಲತಿಕಾ ಭಟ್ ಅವರ ಪವಿತ್ರವಾದ ಕೆಲಸಕ್ಕೆ ಸಾಕ್ಷಿಯಾಗಿದೆ. ಲತಿಕಾ ಭಟ್ ಇವರು ಮೂಲತಃ ಹೊನ್ನಾವರ ತಾಲೂಕಿನ ಹಳದಿಪುರದವರು. ಬಡ ಅನಾಥ ವೃದ್ಧರಿಗೆ ಸಹಾಯ ಮಾಡಬೇಕೆನ್ನುವ ಕನಸು ಸುಯೋಗಾಶ್ರಯ ವೃದ್ಧಾಶ್ರಮದ ಮೂಲಕ ಸಾಕಾರಗೊಂಡಿದೆ. ಸಿರ್ಸಿಯ ಅಯ್ಯಪ್ಪ ನಗರದಲ್ಲಿರುವ ಶ್ರೀ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಸಾರ್ವಜನಿಕವಾಗಿ ಅನ್ನ ಮಹಾಪ್ರಸಾದ ವಿತರಿಸಲಾಯಿತು. ಸುಮಾರು 15,000ಕ್ಕೂ ಹೆಚ್ಚಿನ ಅಯ್ಯಪ್ಪನ ಭಕ್ತರು ಅನ್ನದಾನದಲ್ಲಿ ಪಾಲ್ಗೊಂಡು ಅನ್ನಪ್ರಸಾದ ಸ್ವೀಕರಿಸಿದರು. ಮಧ್ಯಾಹ್ನದ ಮಹಾಮಂಗಳಾರತಿಯೊಂದಿಗೆ ಪ್ರಾರಂಭವಾದ ಅನ್ನಪ್ರಸಾದ ಕಾರ್ಯವು ಸಂಜೆ ಸುಮಾರು 7 ಗಂಟೆಯವರೆಗೂ ನಡೆದಿತ್ತು. ಈ ಬಾರಿ ದಾಖಲೆ ಸಂಖ್ಯೆಯಲ್ಲಿ ಭಕ್ತರು ಬಂದು ಅನ್ನಪ್ರಸಾದ ಸ್ವೀಕರಿಸಿದರು. ಶಾಸಕ ಭೀಮಣ್ಣ ಟಿ ನಾಯ್ಕ್ ಹಾಗೂ ಅವರ ಮಗ ಯುವ ನಾಯಕ ಅಶ್ವಿನ್ ನಾಯ್ಕ್ ಕುಟುಂಬ ಸಮೇತವಾಗಿ ಬಂದು ಸಾರ್ವಜನಿಕರ ಸಾಲಿನಲ್ಲಿ ಅನ್ನಪ್ರಸಾದ ಸ್ವೀಕರಿಸಿದರು. ಅನ್ನಪ್ರಸಾದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಹರಿದು ಬಂದಿದ್ದರಿಂದ ಹುಬ್ಬಳ್ಳಿ ರಸ್ತೆಯಲ್ಲಿ ವಾಹನ ಹಾಗೂ ಜನಸಂಚಾರಕ್ಕೆ ಅಡೆತಡೆ ಉಂಟಾಯಿತಾದರೂ ಪೊಲೀಸರು ಸುಗಮ ಸಂಚಾರಕ್ಕೆ ಅವಕಾಶ ಮಾಡಿಕೊಟ್ಟರು.
ಆದಿತ್ಯ ತೇಜವೇ ಅಕಾರವಾಗಿ, ಅವ್ಯಯ ರೂಪದ ಯಕಾರವಾಗಿ, ಆದಿತ್ಯ ತೇಜವೇ ಆಕಾರವಾಗಿ, ಅವ್ಯಯ ರೂಪದ ಯಕಾರವಾಗಿ, ವಕಾರ ಪ್ರಭೆ ಪರಂಜ್ಯೋತಿಯಾಗಿ, ವಕಾರ ಪ್ರಭೆ ಪರಂಜ್ಯೋತಿಯಾಗಿ ಕುಳಿತಿಹನಿಲ್ಲಿ ಶಿವಯೋಗಿ.
ಅಯ್ಯಪ್ಪನೆಂದು ಹೆಸರಾಗಿ, ಅಯ್ಯಪ್ಪನೆಂದು ಹೆಸರಾಗಿ. ಆದಿತ್ಯ ತೇಜವೇ ಆಕಾರವಾಗಿ, ಅವ್ಯಯ ರೂಪದ ಯಾಕಾರವಾಗಿ, ಪಕಾರ ಪ್ರಭೆ ಪರಂಜ್ಯೋತಿಯಾಗಿ ಕುಳಿತಿಹನೆಲ್ಲಿ ಶಿವಯೋಗಿ, ಅಯ್ಯಪ್ಪನೆಂದು ಹೆಸರಾಗಿ, ಅಯ್ಯಪ್ಪನೆಂದು ಹೆಸರಾಗಿ.
ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ, ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ.
ಮಾನವ ಕುಲಕ್ಕೆ ಗುರುವಾಗಿ, ಮಂತ್ರ ರಹಸ್ಯದ ನಿಧಿಯಾಗಿ, ಮಾನವ ಕುಲಕ್ಕೆ ಗುರುವಾಗಿ, ಮಂತ್ರ ರಹಸ್ಯದ ನಿಧಿಯಾಗಿ, ಮಾರ್ಗದರ್ಶನದ ಹೊಣೆಗಾಗಿ, ಮಾರ್ಗದರ್ಶನದ ಹೊಣೆಗಾಗಿ ಕುಳಿತಿಹನೆಲ್ಲಿ ಶಿವಯೋಗಿ, ಅಯ್ಯಪ್ಪನೆಂದು ಹೆಸರಾಗಿ, ಅಯ್ಯಪ್ಪನೆಂದು ಹೆಸರಾಗಿ. ಆದಿತ್ಯ ತೇಜವೇ ಆಕಾರವಾಗಿ, ಅವ್ಯಯ ರೂಪದ ಯಾಕಾರವಾಗಿ, ಪಕಾರ ಪ್ರಭೆ ಪರಂಜ್ಯೋತಿಯಾಗಿ ಕುಳಿತಿಹನೆಲ್ಲಿ ಶಿವಯೋಗಿ, ಅಯ್ಯಪ್ಪನೆಂದು ಹೆಸರಾಗಿ, ಅಯ್ಯಪ್ಪನೆಂದು ಹೆಸರಾಗಿ.
ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ, ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ.
ಮಕರ ಜ್ಯೋತಿಗೆ ಪ್ರಭೆಯಾಗಿ, ಭಕ್ತರ ಬಾಳಿನ ಬೆಳಕಾಗಿ, ಮಕರ ಜ್ಯೋತಿಗೆ ಪ್ರಭೆಯಾಗಿ, ಭಕ್ತರ ಬಾಳಿನ ಬೆಳಕಾಗಿ, ಕತ್ತಲ ನೀಗುವ ಸಲುವಾಗಿ, ಕತ್ತಲ ನೀಗುವ ಸಲುವಾಗಿ, ಎತ್ತೆತ್ತಲು ತಾನೇ ತಾನಾಗಿ ಕುಳಿತಿಹನೆಲ್ಲಿ ಶಿವಯೋಗಿ, ಅಯ್ಯಪ್ಪನೆಂದು ಹೆಸರಾಗಿ. ಆದಿತ್ಯ ತೇಜವೇ ಆಕಾರವಾಗಿ, ಅವ್ಯಯ ರೂಪದ ಯಾಕಾರವಾಗಿ, ಪಕಾರ ಪ್ರಭೆ ಪರಂಜ್ಯೋತಿಯಾಗಿ ಕುಳಿತಿಹನೆಲ್ಲಿ ಶಿವಯೋಗಿ, ಅಯ್ಯಪ್ಪನೆಂದು ಹೆಸರಾಗಿ, ಅಯ್ಯಪ್ಪನೆಂದು ಹೆಸರಾಗಿ.
ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ, ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ, ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ, ಅಯ್ಯಪ್ಪನಿಗೆ ಜಯವೆನ್ನಿ, ಧರ್ಮಶಾಸ್ತ್ರನಿಗೆ ಜಯವೆನ್ನಿ.
ಎಂಥ ಚೆಲುವ ಮಂದಹಾಸ ನಿನ್ನ ಮುಖದ ಮೇಲಿದೆ, ಎಂಥ ಚೆಲುವ ಮಂದಹಾಸ ನಿನ್ನ ಮುಖದ ಮೇಲಿದೆ, ಲೋಕವನ್ನೇ ಗೆಲುವ ಸೆಳೆತ ನಿನ್ನ ನಗೆಯು ತೋರಿದೆ.
ಎಂಥ ಚೆಲುವ ಮಂದಹಾಸ ನಿನ್ನ ಮುಖದ ಮೇಲಿದೆ, ಲೋಕವನ್ನೇ ಗೆಲುವ ಸೆಳೆತ ನಿನ್ನ ನಗೆಯೂ ತೋರಿದೆ.
ಎಂಥ ಯೋಗ ಮುದ್ರೆ ನಿನ್ನ ಭಾವದಲ್ಲಿ ತುಂಬಿದೆ,
ಎಂಥ ಯೋಗ ಮುದ್ರೆ ನಿನ್ನ ಭಾವದಲ್ಲಿ ತುಂಬಿದೆ.
ಯೋಗಿ ರಾಜ ನೀನೆ ಎಂದು ಯೋಗ ಮುದ್ರೆ ಸಾರಿದೆ. ಕೈಲಾಸ ಇಲ್ಲೇ ಇದೆ ಎಂದು ಗಿರಿಯೋ ಹೇಳಿದೆ,
ಕೈಲಾಸ ಇಲ್ಲೇ ಇದೆ ಎಂದು ಗಿರಿಯು ಹೇಳಿದೆ.
ವೈಕುಂಠ ಇಲ್ಲೇ ಇದೆ ಎಂದು ಸಿರಿ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.